ತದಧಿಕಂ ಬ್ರಹ್ಮನಾರಾಯಣಾಖ್ಯಂ ಭೂಷಾರತ್ನಂ ಭುವನವಲಯಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲಧಿ ದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೇ ಪುತ್ರರತ್ನಂ ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಹ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌ ಪುನೀಯಾನ್ನಃ ಮಹೀಧರಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ವತ್ಸ ಸುಗ್ರೀವ ಮಾ ವೈರಂ. ಕಹ ಭಣತಿ? ಗುರುರಾಜ ಕಥಯತು. ವತ್ಸ ಸುಗ್ರೀವ ಮಾ ವೈರಂ.
ಹರೇ ಕೃಷ್ಣ. ಹಾ ಶ್ರೀಯತೆ ಹಾ ಶ್ರೀಯತೆ
ವತ್ಸ ಸುಗ್ರೀವ ಮಾ ವೈರಂ
ಹಾ ಶ್ರೀಯತೆ. ವತ್ಸ ಸುಗ್ರೀವ ಮಾ ವೈರಂ ವತ್ಸ ಸುಗ್ರೀವ ಮಾ ವೈರಂ
ಅನುಸಂಧತ್ವೂಢವತ್
ಅನುಸಂಧಸ್ವ ಮೂಢವತ್ ಅನುಸಂಧಸ್ವ ಮೂಢವತ್
ಕೃತಾಪಕಾರೋಪಿ ಪುರಾ
ಕೃತಾಪಕರೋ ಕೃತಾಪಕಾರೋಪಿ ಪುರಾ ಕೃತಾಪಕಾರೋಪಿ ಪುರಾ
ಮಯಾದಿಷ್ಟಾನುವರ್ತಿನ.
ಮಯಾದಿಷ್ಟಾನುವರ್ತಿನ ಮಯಾದಿಷ್ಟಾನುವರ್ತಿನ.
ವಾಲಿ ಪೂರ್ವದಲ್ಲಿ ನೆಲದಲ್ಲಿ ಬಿದ್ದಿದ್ದ ಹೊತ್ತು ಮೈಯೆಲ್ಲ ಧೂಳಾಗಿರುವ ಸ್ಥಿತಿಯಲ್ಲಿದ್ದಾಗ ತಾರೆ ಓಡಿ ಬಂದು ತನ್ನ ಗಂಡನ ಶರೀರದ ಕಡೆ ಎಡೆಯಲ್ಲಿ ನಲುಗ್ತಾ ಇದ್ದಾಳೆ. ತನ್ನ ಪೂರ್ವದ ನೆನಪುಗಳನ್ನೆಲ್ಲ ಮಾಡಿಕೊಳ್ತಾ ನನ್ನ ಬಿಟ್ಟು ಯಾವತ್ತೂ ಎಲ್ಲೂ ದೂರ ನೀನು ಸಾಗೋದಿಲ್ಲ ಅಂತ ಮಾತು ಕೊಟ್ಟವ ಇವತ್ತು ಸ್ವರ್ಗದಲ್ಲಿ ಅಪ್ಸರೆಯರು ಸಿಗ್ತಾರೆ ಅಂದ ತಕ್ಷಣ ಓಡೋದ್ಯಾ ಅಂತ ತನ್ನ ವಿಲಾಪಗಳನ್ನ ಬಗೆ ಬಗೆ ರೀತಿಯಲ್ಲಿ ಮಾಡ್ತಾ ಬಂದ್ಲು. ಅಂದ್ರೆ ತನ್ನ ಪ್ರೀತಿಯನ್ನ ದುಃಖದಲ್ಲಿ ಕೆಲವೊಂದ್ಸರ್ತಿ ತುಂಬಾ ಮಾತುಗಳಿಗೆಲ್ಲ ಅರ್ಥ ಹುಡುಕ್ಲಿಕ್ಕೆ ಹೋಗ್ಬಾರ್ದು, ಅದು ದುಃಖದ ಫ್ಲೋ ಅಲ್ಲಿ ಬರುವಂಥದ್ದು. ಹಾಗಾಗಿ ಆ ಇದನ್ನಿಟ್ಟುಕೊಂಡು ತಾರೆಯ ಆ ವಿಷಯದಲ್ಲಿ ವಾಲಿಯ ಬಗ್ಗೆ ಏನ್ ಅಭಿಪ್ರಾಯ ಇತ್ತು, ರುಮೆಯನ್ನ ಹಾಗೆಲ್ಲ ಮಾಡಿಯೂ ಕೂಡ ತನ್ನ ಗಂಡನನ್ನ ಇಷ್ಟು ಪ್ರೀತಿಸ್ತಾಳ ಅಂತಂದ್ರೆ ಇದೆಲ್ಲ ಎಲ್ರಿಗೂ ಅವರ ಹತ್ರದವ್ರು ಅವ್ರು ಏನ್ ಮಾಡಿದ್ರು ಸರಿ, ಡೀಪ್ ಬಾಸ್ ಆಗ್ಲಿ ದಡ್ಡಾಗ್ಲಿ ಅವ್ರಿಗೆ ಅವ್ರು ಮಾಡಿದ್ದೆ ಸರಿ ಅಂತಿರುತ್ತೆ. ಇನ್ನೊಂದು ವಿಷಯದಲ್ಲಿ ತಾರೆ ತನ್ನ ಪ್ರಾಮಾಣಿಕವಾದ ಪ್ರಯತ್ನ ಅಂತೂ ಮಾಡಿದಾಳೆ, ಹೀಗ್ ಮಾಡಬಾರ್ದು ಅಂತ ಹೇಳಿದಾಳೆ ಅವಳು, ಹಿಂದೆನೂ ಹೇಳಿದಾಳೆ, ರಾಮನತ್ರ ಯುದ್ಧಕ್ಕೆ ಹೋಗುವಾಗ್ಲೂ ಎಚ್ಚರಿಸ್ತಾಳೆ ಹೋಗ್ಬೇಡ ಅಂತ. ಎಷ್ಟು ಮಾಡ್ಬೋದು, ಬಾಯಿ ಬಿಟ್ಟು ಹೇಳ್ಬೋದಷ್ಟೇ ಬಿಟ್ರೆ ತಾನು ಇವತ್ತಿನ ಹಾಗೆ ಆ ಇದ್ದಕ್ಕಿದ್ದ ಹಾಗೆ ತನ್ನ ಬದುಕಿನ ದಾರಿಯನ್ನೇ ಬೇರೆ ಮಾಡ್ಕೊಳ್ತೇನೆ ಅನ್ನುವ ಯೋಚನೆಗಳು ಆಗಿರ್ಲಿಲ್ಲ. ನಮ್ಗೆ ಇತಿಹಾಸದಲ್ಲಿ ಅಂಥ ಪ್ರಸಂಗಗಳೇ ನೂರಕ್ಕೆ ತೊಂಬತ್ತೊಂಬತ್ತು ಪಾಯಿಂಟ್ ತೊಂಬತ್ತೊಂಬತ್ತು ಪರ್ಸೆಂಟ್ ಇಲ್ಲ ವಿಚ್ಛೇದನ ಅನ್ನೋದು. ಇರುವುದೇ ಎರಡು ಪ್ರಸಂಗ, ಅದು ರಾಮಾಯಣದಲ್ಲೇ ಇರುವುದು. ಒಂದು ಅಶ್ವಪತಿಯ ಹೆಂಡತಿ ತೀರಾ ಕಾಟ ಕೊಟ್ಟಾಗ ಅವನು ಬಿಟ್ಟು ದೂರ ಇದ್ದು ಬಿಡ್ತಾನೆ ಕೈಕೇಯಿ ಅಪ್ಪ. ಇನ್ನೊಂದು ಅದೇ ಕೈಕೇಯಿಯನ್ನ ದಶರಥ ಕೂಡ ನಾನು ನಿನ್ನನ್ನ ಧರ್ಮಾರ್ಥ ಕಾಮಗಳಲ್ಲಿ ಜೊತೆಯಾಗಿ ಸ್ವೀಕರಿಸಿದ್ದೇನೆ ಎನ್ನುವ ಮಾತನ್ನ ಹೇಳಿ ತಪ್ಪು ಮಾಡಿದ್ದೇನೆ, ಅದನ್ನು ಮೀರ್ತಾ ಇದ್ದೇನೆ, ನಾನು ನಿನ್ನ ಕೈ ಬಿಟ್ಟಿದ್ದೇನೆ, ನನ್ನನ್ನು ಮುಟ್ಬೇಡ ಅಂತ ಹೇಳಿ ಬಾಯಿ ಮಾತಿನಲ್ಲಿ ಹೇಳ್ತಾನೆ ಅದನ್ನ. ಆದ್ರೆ ಆಮೇಲೆ ಅವನು ಹೆಚ್ಚು ಉಳಿಲಿಲ್ಲ, ಹಾಗಾಗಿ ಅವಳು ಬಿಟ್ಟು ಬದುಕುವ ಪ್ರಸಂಗ ಬರಲಿಲ್ಲ, ಅವನೇ ತೀರ್ಕೊಂಡ. ಅದು ಬಿಟ್ರೆ ಎಲ್ಲೂ ಕೂಡ ಆ ಎಂಥ ಪರಿಸ್ಥಿತಿ ಬಂದಾಗ್ಲೂ ಜೊತೆಗಿರ್ಬೇಕು ಅನ್ನುವುದೇ ಅವರ ಬಾಳಿನ ಸೂತ್ರ ಆಗಿತ್ತು. ಆದ್ರಿಂದ ವಿರೋಧಿಸಿ ಮಾತು ಹೇಳ್ಬೋದಷ್ಟೇ ಬಿಟ್ರೆ ಬಿಟ್ಟು ಹೋಗುವಂತಹ ಯೋಚನೆಗಳೇ ಬರ್ಲಿಕ್ಕೆ ಸಾಧ್ಯ ಇರ್ಲಿಲ್ಲ. ಹಾಗಾಗಿ ಸುಗ್ರೀವನನ್ನ ನೇರ ವಾಲಿ ಮಾತಾಡಿಸ್ತಾನೆ. ಅಷ್ಟೊತ್ತಿಗೆ ಅವನಿಗೆ ಎಚ್ಚರ ಆಗುತ್ತೆ, ವಾಲಿಗೆ ಎಚ್ಚರ ಆಗುತ್ತೆ. ಎಚ್ಚರ ಆಗಿ ಸುಗ್ರೀವನನ್ನ ಕುರಿತು ಮಾತಾಡ್ತಾನೆ. ಅಂದ್ರೆ ಸುಗ್ರೀವನಿಗೆ ಆ ಅಣ್ಣನ ಮೇಲಿನ ತೀವ್ರವಾದ ಕೋಪ ಇತ್ತು, ತನ್ನ ಮಡದಿಯನ್ನ ಅಪಹರಿಸಿದ್ದಾಯ್ತು, ರಾಜ್ಯವನ್ನ ಅಪಹರಿಸಿದ್ದಾಯ್ತು, ಜೊತೆಯಾಗೇ ಇದ್ದವರು ತಾನು ತಪ್ಪು ಮಾಡದೇ ಇದ್ರು ತನ್ನ ಮೇಲೆ ಅವನು ವಿವರಿಸಿ ಹೇಳ್ತಾನೆ, ನನ್ನ ಉದ್ದೇಶ ನಿನ್ನನ್ನ ಬಂಧಿಸಿಡುವುದಾಗಿರ್ಲಿಲ್ಲ, ರಾಕ್ಷಸ ಮರಳಿ ಊರಿಗೆ ಬಂದಾನು ಅನ್ನುವ ಭಯದಿಂದ ನಾನು ಆ ಗುಹೆಯ ಬಾಗಿಲನ್ನು ಮುಚ್ಚಿದ್ದೆ ಅಂತ ಎಷ್ಟು ಹೇಳಿದ್ರು ಕೇಳಿಸಿಕೊಳ್ಳದೇ ಇದ್ದ ಪರಿಣಾಮ ಮತ್ತು ಅಟ್ಟಿಸಿಕೊಂಡು ಇಡೀ ಜಗತ್ತನ್ನು ಸುತ್ತಾಡಿಸಿದ್ದಾನೆ ಸುಗ್ರೀವನನ್ನ. ಆ ಕೋಪದಿಂದ ನನಗೆ ಇಲ್ಲಿ ತನಕವು ರಾತ್ರಿ ಸುಗ್ರೀವನ ವಾಲಿಯ ಭಯದಿಂದಲೇ ನನಗೆ ನಿದ್ದೆ ಮಾಡುವ ಪ್ರಸಂಗ ಬಂದದ್ದು. ನಾನಿವತ್ತು ವಾಲಿ ಇರುವ ರಾತ್ರಿಯನ್ನು ಕಳೀಲಿಕ್ಕೆ ಇಷ್ಟಪಡಲ್ಲ, ವಾಲಿ ಇರಬಾರ್ದು ಇವತ್ತು ಅಂತಾನೆ ರಾಮನ ಹತ್ರ ಜಗಳಾಡಿ, ಅಂದ್ರೆ ಒತ್ತಾಯ ಮಾಡಿ ಈ ಯುದ್ಧ ನಡೆದಾಯಿತು. ನಡೆದಾದ್ಮೇಲೆ ವಾಲಿ ಬಿದ್ದಿದ್ದಾನೆ, ಬಿದ್ದವ ಈಗ ಎದ್ದಿದ್ದಾನೆ, ಅಂದ್ರೆ ಎಚ್ಚರಗೊಂಡಿದ್ದಾನೆ. ಪೆಟ್ಟು ಬಿದ್ದಿದೆ ವಾಲಿ, ವಾಲಿ ರಾಮನ ಬಾಣದ ಏಟು ಎದೆಯನ್ನ ನಾಟಿದೆ. ಈಗ ಅವನು ನಿಧಾನಕ್ಕೆ ಎದ್ದು ಮಾತಾಡ್ತಾ ಇದ್ದಾನೆ. ನೋಡಿ, ಅವನು ಇಷ್ಟೊತ್ತು ಕೂಗಿ ಕರೆದು ಅಂಗದ ಮತ್ತೆ ತಾರೆ ಇಬ್ರೇ ಅವನ ಹತ್ರ ಅಂಗ್ ಅಂಗದ ಮಾತಾಡ್ಲಿಲ್ಲ, ಅಳ್ತಾ ಕೂತಿದ್ದ, ಎದುರುಗಡೆ ಅಳ್ತಾ ಕೂತಿದ್ದ. ಆದ್ರೆ ವಾಲಿ ಎದ್ದ ತಕ್ಷಣ ಕರೆದದ್ದು ಸುಗ್ರೀವನನ್ನು. ವತ್ಸ ಸುಗ್ರೀವ, ಆ ದಿಷ್ಟಂ ಅನುವರ್ತಿನ ದಿಷ್ಟಂ ಅನುವರ್ತಿನ ಮಯ, ನಾನು ಸುಗ್ರೀವನನ್ನ ಈಗ ಹಿಂದೆ ನಡೆದ ಘಟನೆಗಳ ಬಗ್ಗೆ ಒಂದ್ಸರ್ತಿ ಪೂರ್ವದ ಆ ಆಲೋಚನೆ ಮಾಡ್ತಾ ಇದ್ದೇನೆ. ಮಾವೈರಂ ಅನುತನ್ ಅನುಸಂಧತ್ಸ್ವ ಕೃತಾಪಕ ಪುರಾಮಯ ದೈವಾನುವರ್ತಿನ ಕೃತಾಪಕಾರೋಪಿ ಮೂಢವತ್ ಮಾ ವೈರಂ ಅನುಸಂಧಸ್ವ ಅನುಸಂಧತ್ಸ್ವ. ಪೂರ್ವದಲ್ಲಿ ದಿಷ್ಟಾನುವರ್ತಿನ ನನ್ನ ಕೈಯಲ್ಲಿ ಇಲ್ಲಪ್ಪ ಯಾವುದು, ನಾನು ಕೂಡ ಯಾವುದೋ ಬೊಂಬೆಯಾಟದ ಸೂತ್ರದಿಂದ ಪ್ರಚೋದಿತನಾಗಿ ನಿನ್ನನ್ನ ತುಂಬಾ ಕಾಡಿಸಿದ್ದೇನೆ, ಓಡಿಸಿದ್ದೇನೆ. ಕೃತಾಪಕಾರೋಪಿ, ಅಪಕಾರಗಳನ್ನ ನಾನು ಮಾಡಿದ್ದೇನೆ ಅನ್ನೋದು ಸತ್ಯ. ಪುರಾ ಕೃತಾಪಕಾರೋಪಿ ಮಾ ವೈರವನ್ನು ಸಂಧತ್ಸ್ವ, ದಯವಿಟ್ಟು ಇನ್ನು ಮುಂದೆ ಈ ವೈರವನ್ನ ಅನು ಮುಂದುವರಿಸಬೇಡ, ಇಲ್ಲಿಗೆ ಬಿಟ್ಟು ಬಿಡು, ತಪ್ಪಾಯ್ತು ಅಂತನ್ನುವ ಹಾಗೆ ತನ್ನ ಹಿಂದಿನ ಯೋಚನೆಗಳನ್ನ ಬಿಡು, ಇಲ್ಲಿಂದ ಸರಿಯಾದ ದಾರಿಯನ್ನ ನಡ್ಕೊಂಡು ಹೋಗೋಣ. ಆದ್ರಿಂದಾಗಿ ನಿನಗೆ ಅಂದ್ರೆ ಮುಂದೆ ಹೇಳಲಿಕ್ಕಿರುವ ವಿಷಯ ಅವನ ಇಡೀ ಕುಟುಂಬ ಅವನ ಕೈಯಲ್ಲಿದೆ ಈಗ. ಅದರಿಂದಾಗಿ ಅವನು ದ್ವೇಷ ಮಾಡಿದ ಅಂತ ಮಕ್ಳ ಮೇಲೆ ಸೀಡ್ ಸೇಡು ತೀರಿಸ್ಕೊಳ್ಳೋ ಏನೋ ಕೆಲಸ ಮಾಡುದು, ಅವರು ನಮ್ಮಪ್ಪನನ್ನ ಕೊಂದ ಅಂತ ಹೇಳಿ ಸುಗ್ರೀವನ ಮೇಲೆ, ಅದು ಮುಗಿಯುವುದೇ ಇಲ್ಲ ಕೊನೆಗೆ. ಯಾರಾದ್ರೂ ಒಬ್ರು ಫುಲ್ ಸ್ಟಾಪ್ ಹಾಕ್ಬೇಕಲ್ವಾ? ಇಲ್ಲಾಂದ್ರೆ ಬರೀ ಹೊಡೆದಾಟ ಹೊಡೆದಾಟ ಹೊಡೆದಾಟ, ಕೊನೆಯವರೆಗೂ ರಕ್ತ ಸಿಕ್ತವಾದ ಚರಿತ್ರೆಯೇ ಸಿಗುದು ಕೊನೆಗೆ. ಈ ರೀತಿ ಯಾರು ಒಬ್ಬರು ಆ ಪ್ರೀತಿಯನ್ನು ಅಥವಾ ತೋರಿಸದೇ ಇದ್ರೆ. ಅದರಿಂದಾಗಿ ಇಲ್ಲಿ ಸ್ವತಃ ವಾಲಿಯೇ ತನ್ನಿಂದಾದ ಅಪರಾಧದ ಬಗೆಗೆ ನೆನಪು ಮಾಡಿಕೊಂಡು ಕೃತಾಪಕಾರೋಪಿ, ನಾನು ನಿನಗೆ ತುಂಬಾ ಅಪಕಾರ ಮಾಡಿದ್ದೇನೆ ಅಂತ ಆದ್ರೂ ಕೂಡ ಮೂಢನ ಹಾಗೆ ನೀನು ಮಾತ್ರ ವಿರೋಧವನ್ನ ಇನ್ನು ಮುಂದೆ ಮುಂದುವರೆಸಬೇಡ ಅಂತ ಹೇಳ್ತಾ ಇದ್ದಾನೆ. ಹೇ ಸುಗ್ರೀವ, ಮಯಾ ದೈವವಶಾತ್ ಕಿಮಪಿ ಅಕಾರ್ಯಂ ಕೃತಂ ಸ್ಯಾತ್ ತ್ವದುಪರಿ ತ್ವದುಪರಿ ಮಯಾ ಕಿಮಪಿ ಅಕಾರ್ಯಂ ಕೃತಂ ಸ್ಯಾತ್ ಕೃತಮೇವ, ಪರಂತು ಭವಾನ್ ಪುನಃ ಇದಾನೀಂ ಅಜ್ಞವತ್ ಅಸ್ಯ ವೈರಸ್ಯ ಆ ಅನುಸಂಧಾನಂ ಅನುವರ್ತನಂ ಮಾ ಕುರು. ಇತೋಪಿ ಮಯಾ ಕೃತಂ ವೈ ಅಪಕಾರಂ ಸ್ಮೃತ್ವ ಮಮ ಪರಿವಾರಸ್ಯ ಉಪರಿ ವೈರಂ ಮಾ ಅನುಸಂಧತ್ಸ್ವ ಇತಿ ಕಥಯದಸ್ತಿ ಕಥಯನ್ನಸ್ತಿ ಸು ವಾಲಿ ಸುಗ್ರೀವಂ ಪ್ರತಿ. ವತ್ಸ ಸಂಬೋಧನಾ ಪ್ರಥಮ, ವತ್ಸಃ ವತ್ಸೌ ವತ್ಸಾಹ ವತ್ಸ. ಸುಗ್ರೀವ ಸಂಬೋಧನಾ ಪ್ರಥಮ. ಮಾ ಅವ್ಯಯ, ಅದು ಬೇಡ ಅನ್ನುವ ಅರ್ಥದ ಶಬ್ದ. ವೈರಂ ದ್ವಿತೀಯ ಏಕ, ಅನುಸಂಧತ್ಸ್ವ ಲೋಟ್ ಮಧ್ಯಮ ಏಕ. ಧಾರಣ ಧಾನ್ಯ ಧಾನೆ ಆ ಅನು ಉಪಸರ್ಗ ಸಂ ಉಪಸರ್ಗ ತತ್ಸ್ವ ಅಂತ ಲೋಟ್ ಮಧ್ಯಮ ಏಕ. ಮೂಢವತ್ ಅದು ಅದರಂತೆ ಅನ್ನುವ ಪ್ರತ್ಯಯ, ಇವ ಅನ್ನುವ ಅರ್ಥದಲ್ಲಿ ವತ್ ಅನ್ನುವ ಪ್ರತ್ಯಯ ಬಂದಾಗ ಅವ್ಯಯ ಆಗುತ್ತೆ. ಆ ಕೃತಃ ಅಪಕಾರಃ ಏನ ಸಹ ಕೃತಾಪಕಾರಃ ಪುಲ್ಲಿಂಗ ಪ್ರಥಮ ಏಕ ಅಪಿ ಅವ್ಯಯ. ಕೃತಾಪಕಾರೋಪಿ ಕುರುರೂಪಸಂಧಿ ಪುರಾ ಅವ್ಯಯ ಮಯ ತೃತೀಯ ಏಕ ತ್ರಿ ತ್ರಿಲಿಂಗಕಃ. ದಿಷ್ಟಾನುವರ್ತಿನ ದಿಷ್ಟಂ ಅನುವರ್ತಿತುಂ ಶೀಲಂ ಅಸ್ಯಾಹ ಅಸ್ತಿ ಇತಿ ದಿಷ್ಟಾನುವರ್ತೀ ನಕಾರಾಂತ ಪುಲ್ಲಿಂಗ ದಿಷ್ಟಾನುವರ್ತಿನ ನ ಪುಲ್ಲಿಂಗ ತೃತೀಯ ಏಕವಚನ. ನವನಿಧಿ ಅವರು ಹೇಳಿ. ಅಂಗದಂ ವಿದ್ಧಿತೆ ಪುತ್ರಂ. ಸುಧಾ ಅವರು ಹೇಳಿ.
ಅಂಗದಂ ವಿದ್ಯತೆ ಪುತ್ರಂ ಅಂಗದಂ ವಿದ್ಯತೆ ಪುತ್ರಂ.
ಪುತ್ರಂ ನ ಜಾತ್ವಪಿ
ಶತ್ರುಪುತ್ರಂ ನ ಜಾತ್ವಪಿ ಶತ್ರುಪುತ್ರಂ ನ ಜಾತ್ವಪಿ.
ಭ್ರಾತೃಣಾಂ ಏಕಜಾತಾನಾಂ
ಭ್ರಾತॄಣಾಮೇಕಜಾತಾನಾಂ ಭ್ರಾತॄಣಾಮೇಕಜಾತಾನಾಂ.
ಪುತ್ರ ಸ್ವಪುತ್ರಕ
ಅನ್ಯಪುತ್ರಸ್ವಪುತ್ರಕಃ ಅನ್ಯಪುತ್ರಸ್ವಪುತ್ರಕಃ.
ಸುಗ್ರೀವನ ಹತ್ರ ತಾನು ಹೇಳಬೇಕಾದ ವಿಷಯವನ್ನ ಪ್ರಸ್ತಾವ ಮಾಡ್ತಾ ಇದ್ದಾನೆ. ಆ ಅಂಗದಂ ತೇ ಪುತ್ರಂ ವಿದ್ಧಿ, ಅಂಗದನನ್ನ ನಿನ್ನ ಮಗನನ್ನಾಗಿ ತಿಳ್ಕೊ. ಯಾವತ್ತೂ ಕೂಡ ಎಂದಿಗೂ ಕೂಡ ಶತ್ರೋಹ ಪುತ್ರಮಿತಿ ಮಾ ವಿದ್ಧಿ ನ ವಿದ್ಧಿ ಅಂದ್ರೆ ಶತ್ರುಪುತ್ರ ವಾಲಿ ನನ್ಗೆ ತೊಂದರೆ ಕೊಟ್ಟವನು, ನಜಾತ್ವಪಿ ಜಾತು ಅಂದ್ರೆ ಯಾವತ್ತಿಗೂ, ನಜಾತು ಯಾವ ಕಾರಣಕ್ಕೂ ಯಾವ ಕಾಲಕ್ಕೂ ಕೂಡ ಶತ್ರುಪುತ್ರಂ ಇತಿ ಮಾ ವಿದ್ಧಿ, ಶತ್ರುಪುತ್ರ ಅಂತ ಅವನನ್ನ ತಿಳ್ಕೊಳ್ಬೇಡ. ಏಕಜಾತಾನಾಂ ಭ್ರಾತೃಣಾಂ ಅನ್ಯಪುತ್ರ ಸ್ವಪುತ್ರ ಖಲು, ಏಕಜಾತಾನಾಂ, ಒಂದೇ ತಾಯಿಯ ಮಕ್ಕಳಾದ ಇಬ್ಬರಲ್ಲಿ ಇನ್ನೊಬ್ಬನ ಮಗ ತನಗೆ ಮಗನೇ ಅಲ್ವಾ? ಭ್ರಾತೃಣಾಂ ಏಕಜಾತಾನಾಂ ಅನ್ಯಪುತ್ರ ಸ್ವಪುತ್ರಕಃ, ಇನ್ನೊಬ್ಬರ ಮಗನಾಗಿದ್ರು ಅದು ತನ್ನ ಮಗ ಅಂತನ್ನುವುದೇ ವಿಧಿ, ಶಾಸ್ತ್ರೀಯ ನಿಯಮ. ಆದ್ರಿಂದಾಗಿ ನನ್ನ ಮಗನನ್ನ ನೀನು ಶತ್ರುಪುತ್ರ ಅಂತ ಅವನ ಮೇಲೆ ನಿನ್ನ ಕೋಪವನ್ನ ತೋರಿಸ್ಬೇಡ, ಶತ್ರುತ್ವವನ್ನ ವಿಸ್ತರಿಸಬೇಡ ಅಂತ ಹೇಳ್ತಾ ಇದ್ದಾನೆ. ಹೇ ಅಂಗದ, ಹೇ ಸುಗ್ರೀವ, ಮಮ ಪುತ್ರಂ ಅಂಗದಂ ತವ ಪುತ್ರಮಿತಿ ಚಿಂತಯಿತ್ವಾ ನ ಕದಾಚಿದಪಿ ಶತ್ರುಪುತ್ರಮಿವ ತಂ ಆ ಅನುಸರ ತಸ್ಯ ಉಪರಿ ಕೋಪಂ ಕೋಪತ ಕೋಪಂ ವಾ ತಾಪಂ ವಾ ಆ ಪ್ರಕಟ ಪ್ರಕಟ ಪ್ರಕಟಯ. ಆ ಯತೋಹಿ ವಯಂ ಆವಾಂ ಉಭಾವಪಿ ಏಕಜಾತಾನಾಂ ಏಕ ಏಕಜಾತ್ ಏಕಜಾತೌ ಯದಾ ಏಕಜಾತೌ ಆವಾಂ ಏಕಂ ಪುತ್ರಂ ಯದಿ ಪ್ರಾಪ್ನುಯಾಮ ತರ್ಹಿ ಅನ್ಯಸ್ಯಾಪಿ ಸಹ ಪುತ್ರ ಏವ ಭವತಿ. ಅನ್ಯಪುತ್ರಃ ಸ್ವಪುತ್ರ ಇವ ಏವ ಸ್ವಪುತ್ರಃ ಇವ ಪಾಲನಂ ಕರು ಕರ್ತವ್ಯಮಿತಿ ಶಾಸ್ತ್ರ ನಿರ್ಣಯಃ. ಅತಃ ವೈರಂ ಮಾ ಪುನಃ ಅಂಗೀಕುರು ಅಸ್ಮಾಕಮುಪರಿ ಇತಿ ಕಥಯತಿ. ಅಂಗದಂ ದ್ವಿತೀಯ ವಿಭಕ್ತಿ ಏಕವಚನ. ತೇ ವಿದ್ಧಿ ಆ ಲೋಟ್ ಮಧ್ಯಮ ಏಕ. ಪುನಃ ಧಾನ್ಯ ಧಾರಣೆ ವಿ ಉಪಸರ್ಗ ಅಲ್ಲ, ಇದು ವಿದಜ್ಞಾನಿ. ವಿದಜ್ಞಾನೇ ಲೋಟ್ ಮಧ್ಯಮ ಏಕ ವಿದ್ಧಿ. ತೇ ನಿನ್ನ ಚತುರ್ ಷಷ್ಠಿ ವಿಭಕ್ತಿ ಏಕವಚನ. ತ್ವಂ ಶಬ್ದದ ಷಷ್ಠಿ ಏಕವಚನ, ತ್ವಂ ಅಂದ್ರೆ ಯುಷ್ಮತ್ ಶಬ್ದ. ಪುತ್ರಂ ದ್ವಿತೀಯ ವಿಭಕ್ತಿ ಏಕವಚನ. ಶತ್ರುಪುತ್ರಂ ಶತ್ರೋಃ ಪುತ್ರಃ ಶತ್ರುಪುತ್ರಃ ತಂ ಶತ್ರುಪುತ್ರಂ ದ್ವಿತೀಯ ವಿಭಕ್ತಿ ಏಕವಚನ. ನ ಅವ್ಯಯ, ಜಾತು ಅವ್ಯಯ, ಜಾತು ಅಪಿ ಜಾತ್ವಪಿ ಎಣ್ಸಂಧಿ ಅಪಿ ಅವ್ಯಯ. ಭ್ರಾತೃಣಾಂ ಋಕಾರಾಂತ ಪುಲ್ಲಿಂಗ ಷಷ್ಠಿ ಬಹು. ಭ್ರಾತೃಣಾಂ ಏಕಜಾತಾನಾಂ, ಏಕಜಾತಾನಾಂ ಇತ್ಯುಕ್ತೆ ಸಹೋದರಾಣಾಂ ಇತ್ಯರ್ಥಃ. ಯಾ ಆ ಯಾವ ಹೊಟ್ಟೆಯಲ್ಲಿ ನೀನು ಹುಟ್ಟಿದ್ಯೋ ಅದೇ ಹೊಟ್ಟೆಯಲ್ಲಿ ನಾನು ಹುಟ್ಟಿದ್ದೇನೆ ಅನ್ನೋದನ್ನೇ ಏಕಜಾತ. ಏಕಸ್ಯಾಂ ಏಕಸ್ಮಾತ್ ಜಾತೌ, ಇಲ್ಲಿ ಜಾತಾನಾಂ ಬಹುವಚನ. ಏಕಸ್ಮಾತ್ ಜಾತಾಃ ಏಕಜಾತಾಃ ತೇಷಾಂ ಏಕಜಾತಾನಾಂ. ಅನ್ ಅನ್ಯಸ್ಯ ಅನ್ಯಸ್ಯ ಪುತ್ರಃ ಅನ್ಯಪುತ್ರಃ, ಅದು ಅನ್ಯಸ್ಯ ಅಂದ್ರೆ ತಮ್ಮ ಅಂತ ಅಥವಾ ಅಣ್ಣ ಅಂತ ಅರ್ಥದಲ್ಲಿ ಅನ್ಯ ಅನ್ನೋ ಶಬ್ದ ಬಳಸಿದ್ದಾರೆ. ಸ್ವಪುತ್ರಕಃ ಸ್ವಸ್ಯ ಪುತ್ರಃ ಸ್ವಪುತ್ರಃ ಆ ಸ್ವಪುತ್ ಸ್ವಸ್ಯ ಪುತ್ರಃ ಏವ ಸ್ವಪುತ್ರಕಃ, ಪುಲ್ಲಿಂಗ ಪ್ರಥಮ ವಿಭಕ್ತಿ ಏಕವಚನ.
ನೀವೇ ಹೇಳಿ ವಿಷ್ಣು ತೇಜ. ಭುಂಕ್ಷ್ವ ಸಾಮ್ರಾಜ್ಯಮೇತತ್ವಂ
ಭುಂಕ್ಷ್ವ ಸಾಮ್ರಾಜ್ಯಮೇತತ್ವಂ ಭುಂಕ್ಷ್ವ ಸಾಮ್ರಾಜ್ಯಮೇತತ್ವಂ
ಯೌವರಾಜ್ಯೇಂಗದಂ ಕುರು
ಯೌವರಾಜ್ಯೇಂಗದಂ ಕುರು ಯೌವರಾಜ್ಯೇಂಗದಂ ಕುರು
ಸುಷೇಣ ತನಯಾಂ ತಾರಾಂ
ಸುಷೇಣ ತನಯಾಂ ತಾರಾಂ ಸುಷೇಣ ತನಯಾಂ ತಾರಾಂ
ಮಾವಮಂ ಸ್ಥಾ ಮಹಾಮತಿಂ
ಮಾವಮಂ ಸ್ಥಾವ ಮಾಮತಿಂ ಮಹಾಮತಿಂ ಮಾವಮಂ ಸ್ಥಾ ಮಹಾಮತಿಂ.
ಮಹಾಮತಿಂ ಹ್ಮ್ ಹ್ಮ್ ಹೇ ಸುಗ್ರೀವ, ತ್ವಂ ಏತತ್ ಸಾಮ್ರಾಜ್ಯಂ ಭುಂಕ್ಷ್ವ, ನೀನು ಈ ಕಿಷ್ಕಿಂಧೆಯ ದೊಡ್ಡ ಆಳ್ವಿಕೆಯನ್ನ ಉಣ್ಣು. ತ್ವಂ ಏತತ್ ಸಾಮ್ರಾಜ್ಯಂ ಭುಂಕ್ಷ್ವ ಅಪಿ ಚ ಯೌವರಾಜ್ಯೇ ಅಂಗದಂ ಕುರು, ಅಂಗದಂ ಯೌವರಾಜ್ಯೇ ಕುರು, ಯೌವರಾಜ್ಯದಲ್ಲಿ ಅಂಗದನನ್ನ ಇರಿಸು. ಅಪಿಚ ಅದೇ ರೀತಿ ಸುಷೇಣ ತನಯಾಂ ತಾರಾಂ ಮಹಾಮತ್ ಮಹಾಮತಿಂ ತಾರಾಂ ಮಾ ಅವಮಂಸ್ಥಾಹ. ಅವಳೆ ಅವನೇ ಕೊಟ್ಟ ಹೆಸರು ಅವಳಿಗೆ ಮಹಾಮತಿ ಅಂತ. ತುಂಬಾ ಬುದ್ಧಿವಂತಳು ಅವಳು. ಅದು ಮುಂದೆ ಅನೇಕ ಸಿಚುವೇಶನ್ ಅವಳು ಮಾತಾಡುವಾಗ ಗೊತ್ತಾಗುತ್ತೆ, ತುಂಬಾ ರಾಜಕೀಯದ ದೂರದೃಷ್ಟಿ ಇದ್ದವಳು ಅಂತ ಗೊತ್ತಾಗುತ್ತೆ. ಆ ಸುಷೇಣ ತನಯಾಂ, ಸುಷೇಣನ ಮಗಳಾಗಿರುವ ತಾರೆಯನ್ನ, ಮಹಾ ತಿಳಿದವಳನ್ನ, ತುಂಬಾ ವಿವೇಕಶಾಲಿನಿಯನ್ನ ಮಾ ಅವಮಂಸ್ಥಾಹ, ಅವಳನ್ನ ನಾನು ನಿನ್ನ ಆ ಹೆಂಡತಿಯನ್ನ ತಪ್ಪಾಗಿ ಆ ನಡೆಸಿಕೊಂಡೆ ಅನ್ನುವುದನ್ನ ನೀನು ಮನಸ್ಸಿನಲ್ಲಿಟ್ಟುಕೊಂಡು ತಾರೆಯನ್ನ ಆ ರೀತಿ ನೀನು ಆ ನೋಯಿಸ್ಬೇಡ, ಮಾ ಅವಮಂಸ್ಥಾಹ ಅವಮಾನ ಮಾಡಬೇಡ. ಯಾಕೆಂದ್ರೆ ಅವಳು ಏನು ಅಂತ ಅದು ಮುಂದೆ ಅವನಿಗೆ ಗೊತ್ತಾಗುತ್ತೆ ಅಂತ ಬೇಡಿಕೆ ಇಡ್ತಾನೆ. ಹೀಗಂತೂ ನನ್ನ ವಿಷಯದಲ್ಲಿ ನೀನು ನಡ್ಕೋಬೇಡ ಅಂತ. ಹಂಗ ಸುಷೇ ಯಾರು ಇನ್ನೊಂದೆರಡು ಮೂರು ಮಾತಿದೆ, ಆಮೇಲೆ ಅವನ ಪ್ರತ್ಯುತ್ತರ ಇರುತ್ತೆ. ವಾಲಿ ಕಥಯತಿ ತ್ವಮೇವ ಏತತ್ ಸಾಮ್ರಾಜ್ಯಂ ಅನುಭುಂಕ್ಷ್ವ ಅನುಭ ಅನುಭವಂ ಪ್ರಾ ಪ್ರಾಪ್ನೋತುಂ ಪ್ರಾಪ್ನೋತುಂ ಅರ್ಹತಿ, ಪರಂತು ಯೌವರಾಜ್ಯೇ ಮಮ ಪುತ್ರಂ ಅಂಗದಮೇವ ಸ್ಥಾಪಯ ತದೇವ ವರಂ. ಅಪಿ ಚ ಮಮ ಭಾರ್ಯಾಂ ತಾರಾಂ ಮಾ ಅವಮಂಸ್ಥಾಃ ಯತೋ ಹಿ ಸಾ ವಿವೇಕಶೀಲ್ ಶಾಲಿನಿ ಅಸ್ತಿ, ತಸ್ಯಾಃ ಆ ಸಹಕಾರಃ ತೇ ಅಗ್ರೆ ಸಾಮ್ರಾಜ್ಯ ರಕ್ಷಣೆ ಅತ್ಯಂತಂ ಉಪಯುಕ್ತಂ ಭವತಿ ಇತಿ ಮೇ ಭಾವಃ. ಅತಃ ಮಾ ಅವಮಂಸ್ಥಾಃ ತಾಂ ಕದಾಚಿದಪಿ ಅವಮಾನನಂ ಮಾ ಕುರು ಇತಿ ಕಥಯತಿ.
ಭುಂಕ್ಷ್ವ ಭುಜ ಭುಜ ಪರಿಪಾಲನ ಅಭ್ಯವಹಾರ, ಅದರ ಲೋಟ್ ಮಧ್ಯಮ ಏಕ ಭುನಕ್ತು ಭುಂ ಭುಂಕ್ಷ್ವ. ಸಾಮ್ರಾಜ್ಯಂ ಏತತ್ ನಪುಂಸಕಲಿಂಗ ದ್ವಿತೀಯ ಏಕ. ತ್ವಂ ಅಸ್ ಯುಷ್ಮತ್ ಶಬ್ದ ಪ್ರಥಮ ವಿಭಕ್ತಿ ತ್ರಿಲಿಂಗಕಃ ಏಕವಚನಂ. ಯೌವರಾಜ್ಯೇ ಯೌವರಾಜ್ಯಂ ಯೌವರಾಜ್ಯೇ ಸಪ್ತಮಿ ಏಕ. ಅಂಗದಂ ದ್ವಿತೀಯ ಏಕ. ಕುರು ಕರೋತು ಕುರು ಕುರುತಾತ್ ಲೋಟ್ ಮಧ್ಯಮ ಏಕ ಕೃಂಜಕರಣೆ. ಸುಷೇಣ ತನಯಾಂ ಸುಷೇಣಸ್ಯ ತನಯಾ ಷಷ್ಠಿ ತತ್ಪುರುಷ ಸುಷೇಣ ತನಯಾಂ ದ್ವಿತೀಯ ಏಕವಚನ ಸ್ತ್ರೀಲಿಂಗ ದ್ವಿತೀಯ ಏಕವಚನ. ತಾರಾಂ ಸ್ತ್ರೀಲಿಂಗ ದ್ವಿತೀಯ ಏಕವಚನ. ಮಾ ಅವ್ಯಯ ಅವಮಂ ಸ್ಥಾಹ ಮಾಂಗ್ ಮಾನೆ ಲೋಟ್ ಮಧ್ಯಮ ಏಕ ಅವಮಂ ಸ್ಥಾಹ ಅವ ಉಪಸರ್ಗ. ಮಹಾಮತಿಂ ಮಹತಿ ಮತಿಃ ಯಸ್ಯಾಹ ಸಾ ಮಹಾಮತಿಃ ತಾಂ ಮಹಾಮತಿಂ. ವಾರಣಿಯವರು ಹೇಳಿ. ಸದಾ ರಾಮಸ್ಯ ದಾಸಸ್ಯಾಹ
ಸದಾ ರಾಮಸ್ಯ ದಾಸಸ್ಯಾಃ ಸದಾ ರಾಮಸ್ಯ ದಾಸಸ್ಯಾಃ.
ಪದೇತ್ರ ಪರತ್ರ ಚ
ಸಂಪದೆ ಅತ್ರ ಪರತ್ರ ಚ ಸಂಪದೆ ಅತ್ರ ಪರತ್ರ ಚ.
ಏಷ ಪ್ರಾಣಭೃತಾಂ ನಾಥ
ಏಷ ಪ್ರಾಣಭೃತಾಂ ನಾಥಃ ಏಷ ಪ್ರಾಣಭೃತಾಂ ನಾಥಃ.
ಪುರುಷ ಪ್ರಕೃತೇ ಪರ
ಪುರುಷಃ ಪ್ರಕೃತೇಃ ಪರಃ ಪುರುಷಃ ಪ್ರಕೃತೇಃ ಪರಃ.
ತ್ವಂ ಸದಾ ರಾಮಸ್ಯ ದಾಸ ದಾಸಃ ಸ್ಯಾಹ. ನೀನು ಸರ್ವದಾ ರಾಮನ ದಾಸನಾಗಿರು. ಆ ಅದು ಯಾಕಾಗಿ ಅಂತಂದ್ರೆ ಸಂಪದೆ, ಇಲ್ಲಿ ಐಶ್ವರ್ಯಕ್ಕಾಗಿ, ಪರತ್ರಚ ಉತ್ತಮವಾದ ಲೋಕಕ್ಕೆ ಹೋಗ್ಲಿಕ್ಕೆ ಬೇಕಾದ ರಕ್ಷಣೆಗೂ ಕಡ ಕೂಡ ರಾಮನೇ ನಿನಗೆ ನಾಯಕ, ಒಡೆಯನಾಗಿರ್ತಾನೆ. ಯಾಕೆಂದ್ರೆ ಏಷಃ ಪ್ರಾಣಭೃತಾಂ ನಾಥಃ, ಜೀವಜಾತಗಳು ಅಂತ ಏನೆಲ್ಲ ಇವೆಯೋ ಅವೆಲ್ಲದಕ್ಕೂ ಒಡೆಯ. ಕೇವಲ ಅಯೋಧ್ಯಾಧಿಪತಿ ಅಂತ ಚಿಂತಿಸ್ಬೇಡ ಇವನನ್ನ.
ಜಗತ್ತಿನಲ್ಲಿ ಎಷ್ಟು ತರದ ಪ್ರಾಣಿ ಪಕ್ಷಿ ಕ್ರಿಮಿಕೀಟ ಏನೇನು ಸಣ್ಣ ಪುಟ್ಟ ಜೀವಿಗಳಿವೆ ಅವೆಲ್ಲದಕ್ಕೂ ಇವನು ನಾಥನಾಗಿದ್ದಾನೆ, ಇವನು ಪರಮ ಪುರುಷನಾಗಿದ್ದಾನೆ. ಅಷ್ಟೇ ಅಲ್ಲ, ಪ್ರಕೃತಿ ಪರಹ, ಪ್ರಕೃತಿ ತತ್ವಾಭಿಮಾನಿನಿಯಾದಂತಹ ಅವ್ಯಕ್ತ ತತ್ವವನ್ನು ಕೂಡ ಮೀರಿದ ವ್ಯಕ್ತಿತ್ವ ಇರೋನಾದ್ರಿಂದಾಗಿ ಯಾವತ್ತೂ ಇವನಿಗೆ ನೀನು ದಾಸನಾಗಿರು, ಇವನನ್ನ ಮೀರಿ ನೀನು ಯಾವತ್ತೂ ಕೂಡ ಯಾವ ರೀತಿಯಲ್ಲೂ ನಡ್ಕೊಳ್ಳಿಕ್ ಹೋಗ್ಬೇಡ ಅಂತ ಎಚ್ಚರಿಸ್ತಾನೆ. ಅತ್ರ ಪರತ್ರ ಚ, ಇಲ್ಲಿ ಅಲ್ಲಿ ಎರಡೂ ಕಡೆ ತ್ವಂ ರಾಮಸ್ಯ ದಾಸಃ ಸ್ಯಾಹ, ಸಂಪದೆ ಸಂಪತ್ತಿಗಾಗಿ, ಸಂ ಸಂ ಅಂದ್ರೆ ಸಮೃದ್ಧಿಗೋಸ್ಕರ, ಲೌಕಿಕವಾದ ಸಂಪತ್ತನ್ನ ಪಡೆಯುವುದಕ್ಕೋಸ್ಕರ ಕೂಡ ಲೋಕದ ದೃಷ್ಟಿಯಿಂದಲೂ ಕೂಡ ರಾಮನಿಗೆ ನೀನು ದಾಸನಾಗುವುದೇ ಹಿತ. ಯಾಕೆಂದ್ರೆ ಇವನು ಸಾಮಾನ್ಯ ಅಲ್ಲ, ಲೋಕದ ಎಲ್ಲ ಜೀವಜಾತಗಳಿಗೂ ಒಡೆಯನಾಗಿದ್ದಾನೆ, ಪ್ರತಿಯೊಂದು ಶರೀರದಲ್ಲೂ ನೆಲೆಸಿದ್ದಾನೆ, ಆ ಶರೀರವನ್ನ ಕೊಟ್ಟಿರುವ ಪ್ರಕೃತಿಯನ್ನು ಕೂಡ ಮೀರಿದ ವ್ಯಕ್ತಿಯಾಗಿದ್ದಾನೆ ಅಂತ ಹೇಳ್ತಾ ಇದ್ದಾನೆ ವಾಲಿ. ಓ ಭೋ ಸುಗ್ರೀವ, ಸರ್ವದಾ ಭವಾನ್ ಏತಸ್ಯ ರಾಮಸ್ಯ ದಾಸಃ ಏವ ಭೂಹು ಮಾ ಕಿಮಪಿ ವಿರೋಧಂ ಕುರು ಕದಾಚಿದಪಿ. ಯತೋ ಹಿ ಐಹಿಕ ಆಮುಷ್ಮಿಕ ಉಭಯೋಃ ಅಪಿ ಲೋಕಯೋಃ ಏಷಃ ಏವ ಸ್ವಾಮೀ ಅಸ್ತಿ. ಅಪಿ ಚ ಸರ್ವೇಷಾಂ ಪ್ರಾಣಿನಾಂ ಏಷಃ ಅಂತರ್ಯಾಮಿ ಅಸ್ತಿ, ನಾಥಃ ಅಸ್ತಿ. ಅಪಿ ಚ ಏತಸ್ಯ ಜಗತಃ ಮೂಲಕರ್ತ್ರಿ ಯಾ ಪ್ರಕೃತಿರಸ್ತಿ ತಾಮಪಿ ಅತೀತ್ಯ ಏಷಃ ತಿಷ್ಠತಿ ಇತಿ ಕಾರಣತಃ ಏತಸ್ಯ ದಾಸ ಏವ ಭವ ಇತಿ ಆದಿಶತಿ. ಸದಾ ಅವ್ಯಯ ರಾಮಸ್ಯ ಷಷ್ಠಿ ಏಕ, ದಾಸಃ ಪುಲ್ಲಿಂಗ ಪ್ರಥಮ ಏಕ, ಸ್ಯಾಹ ಸ್ಯಾತ್ ಸ್ಯಾತಾನ್ ಸ್ಯುಃ ಸ್ಯಾಹ ವಿಧಿಲಿಂಗ್ ಮಧ್ಯಮ ಏಕ, ಸಂಪದೆ ಚತುರ್ಥಿ ಏಕ, ಅತ್ರ ಪರತ್ರ ಚ ಮೂರು ಕೂಡ ಅವ್ಯಯ, ಏಷಃ ಪುಲ್ಲಿಂಗ ಪ್ರಥಮ ಏಕ, ಪ್ರಾಣಾನಾಂ ಭೃತ್ ಪ್ರಾಣಭೃತ್ ತಾ ತೇಷಾಂ ಪ್ರಾಣಭೃತಾಂ ಪುಲ್ಲಿಂಗ ಷಷ್ಠಿ ಬಹು, ನಾಥಃ ಪುಲ್ಲಿಂಗ ಪ್ರಥಮ ಏಕ, ಪುರುಷಃ ಪುಲ್ಲಿಂಗ ಪ್ರಥಮ ಏಕ, ಪ್ರಕೃತೇಃ ಷಷ್ಠಿ ಏಕ, ಪರಃ ಪುಲ್ಲಿಂಗ ಪ್ರಥಮ ಏಕ. ಹ್ಮ್ ಶ್ರೀ ಹರಿಪ್ರಿಯತಾಂ ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಣಮಸ್ತು.